ಪೊಸಿಷನ್ ಅಲ್ಲೂ ಇಲ್ಲ ನಾವು. ಇವತ್ತಷ್ಟು ಮಟ್ಟಿಗೆ ಇಳಿಯುವಂತ ಪೊಸಿಷನ್ ಅಲ್ಲಿ ಇಲ್ಲ. ಯಾವಾಗ ವಿಪರೀತ ನನಗೆ ಟಾರ್ಚರ್ ಕೊಟ್ಟಿದ್ದಾರೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದು ಈಗ ಒಂದು ಕಳಂಕ ಆಗ್ಲಿ ಕಂಪ್ಲೇಂಟ್ ಆಗ್ಲಿ ಇಲ್ಲ. ಹಾಗಿದ್ದಿದ್ರೆ ನಾನೀಗ ಒಂದು 8-9 ಧಾರಾವಾಹಿಗಳಿಗೆ ನಾಯಕ ನಟನಾಗಿ ಇರಕ್ಕೂ ಸಾಧ್ಯ ಆಗ್ತಾ ಇರ್ಲಿಲ್ಲ. ಇದು ಈಗ ನಡೆದಿರೋದು ಏನಂದ್ರೆ, it is a very beautifully pre plan trap. ಇದರಲ್ಲಿ ಸುಮಾರು ಜನ ಇನ್ವಾಲ್ವ್ ಆಗಿದ್ದಾರೆ. ಆಮೇಲೆ ನೀವು ವಿಡಿಯೋಗಳನ್ನ ನೋಡಿರ್ಬೋದು. ನನಗೂ ಆಮೇಲೆ ಶಾಕ್ ಆಗಿದ್ದು, ಮಾಡ್ಬಿಟ್ರೆ ಇನ್ನು ಫಿನಿಶ್, ಅಜೆಂಡಾ ಫಿನಿಶ್. ಹೇಗೂ ದುಡ್ಡು ಅಂತೂ ನಮ್ಮಿಂದ ಎಕ್ಸ್ಪ್ಲಾಯ್ಟ್ ಮಾಡಕ್ ಆಗೋದಿಲ್ಲ. ಸೊ ಈ ರೀತಿ ಮಾಡ್ಬಿಟ್ರೆ ಅವ್ರ ಅಜೆಂಡಾ.
Bigg Boss season 12ರ ಟಫ್ ಕಾಂಪಿಟೇಟರ್ಗಳಲ್ಲಿ ಧ್ರುವಂತ್ ಕೂಡ ಒಬ್ಬರಾಗಿದ್ದರು. ಆದರೆ ಈ ಮಿಡ್ ವೀಕಲ್ಲಿ ಅವರು ಹೊರಬಂದಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಕಿಚ್ಚನ ಚಪ್ಪಾಳೆಗೂ ಸಹ ಪಾತ್ರರಾಗಿದ್ದರೂ ಸಹ ಈ ರೀತಿ ಮಿಡ್ ಎಲೆಕ್ಷನ್ನಲ್ಲಿ ಹೊರಬಂದಿದ್ದು ವೀಕ್ಷಕರಿಗೆ ಬಿಗ್ ಬಾಸ್ ಒಂದು ಶಾಕನ್ನು ನೀಡಿದ್ದಾರೆ.
ಬಿಗ್ ಬಾಸ್ನ ವೀಕ್ಷಕರಿಗೆ
ಅದೇ druvanth eliminate. Mid weak ಎಲಿಮಿನೇಷನ್ನಲ್ಲಿ ಧ್ರುವಂತನ್ನು ಹೊರಗೆ ಕಳಿಸಲಾಗಿದೆ ಅಂತ ಹೇಳಿ ನಿನ್ನೆಯ ಒಂದು ಬಿಗ್ ಬಾಸ್ ಶೋನಲ್ಲಿ ಫ್ಯಾನ್ಸ್ಗೆ ಇದು ಒಂದು ಬೇಸರದ ಸಂಗತಿಯಾಗಿದ್ದರೂ ಸಹ ಅವರು ಇರಬಹುದು ಅಂತ ಅಂದು ಒಂದು ಸ್ವಲ್ಪ ಅಂದ್ಕೊಂಡಿದ್ರೇನೋ ಜನತೆ.
ಧ್ರುವಂತ್ ಅವರ ಫಿನಾಲೆ ತನಕ
ಆದರೆ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಇವರನ್ನು ಮನೆಯಿಂದ ಹೊರಗೆ ಕಳಿಸಲಾಗಿದೆ. ಇವರು ಮನೆಯಲ್ಲಿ ಜಗಳವನ್ನು ಎಷ್ಟು ಮಾಡ್ಕೊತ ಬಂದಿದ್ರೋ ಅದೇ ರೀತಿಯೇ ಎಂಟರ್ಟೈನ್ಮೆಂಟನ್ನು ಸಹ ನೀಡಿದ್ದಾರೆ. ಆದರೆ ಈ ವೀಕ್ನ ಒಂದು ಕಂಟೆಸ್ಟೆಂಟಲ್ಲಿ ಇವರು ಹೊರ ಹೋಗಿದ್ದಾರೆ.